ಹುಲಿ.
ಏ ಪುಳ್ಳಿಕನ, ನೀನು తెలిಯದ ಒಲಿಯದ
ಏನ್ ಚಾಂದ್ ಬಗೋಣಿಗಿನ ಅದು
ವಿಷಯ ಏನಿಟ್ಟಾರ? ಸತ್ಯ ಸಂಘ ಶ್ರೇಷ್ಠ ಏನ ಸತ್ ಭಕ್ತಿ ಐತಿ. ಎಂಟ್ರ ಜೋಡಿ ಮಕ್ಕಳ ಜೋಡಿ ಮಾಡಿದ ಮಕ್ಕಳ ಜೋಡಿ ಸಂಗೀತ ಕರೆ, ಆದ್ರ ಅವನಿಗೆ ಅಲ್ಲಿ ಯಾಕೆ ಮುಕ್ತಿ ಆಗ್ಲಿಲ್ಲ ಅಂತ ಕೇಳ್ಬೇಕಾದ್ರ ಅವ ಒಬ್ಬ ಕಲಾವಿದನ ಕೈ ಛಳಕತ್ತಾರ.
ಹೌದು
ಏನ್ ಬೇಕಾದ್ ಮಾಡಿದ್ರ ಒಬ್ಬ ಕಲಾವಿದ ಅವ್ರ ತಮ್ಮಂತಕ್ಕಿರ್ತಕ್ಕಂಥ ಕಲೆ ತೋರ್ಸಿದ್ರ ಅವ ಒಬ್ಬ ಕಲಾವಿದ. ನಾ ಮಾತಾಡ್ತೀನಿ, ನಿನಗ್ ಮಾಸ್ತರ್ ಅಟ್ಟೆ ಅಂತ ಚಪ್ಪರ್ಸೋಬೇಡಪ್ಪ.
ಹೌದು.
ಅದು ಯಾವಾಗ ಕಲಾವಿದ ಅಂತಾರ, ಯಾರಿಗೆ ಕಲಾವಿದರ ಅಂತಾರ, ನಿನಗೆ ಅದನ್ನು ಗೊತ್ತಿಲ್ಲ ಮೊನ್ನ.
ಅವ ಒಂದು ಕಲ್ಲು ಹೊಡೆಯೋರಿಗೆ ಒಂದು ಕಲನೆ ಹತ್ತಾರ ಅದಕ್ಕ.
ಏಯ್ ಏನ್ ಯಾಕಂತ ಕೇಳಿದ್ರ, ಒಂದು ಗುಡಿ ಕಟ್ಟಬೇಕಾದ್ರ ಅವ ಒಬ್ಬ ಕಲಾವಿದನ ಕೈ ಛಳಕತ್ತಾರ. ಏನ್ ಬೇಕಾದ್ ಮಾಡಿದ್ರ ಒಬ್ಬ ಕಲಾವಿದ ಅವ್ರ ತಮ್ಮಂತಕ್ಕಿರ್ತಕ್ಕಂಥ ಕಲೆ ತೋರ್ಸಿದ್ರ ಅವ ಒಬ್ಬ ಕಲಾವಿದ. ನಾ ಮಾತಾಡ್ತೀನಿ, ನಿನಗ್ ಮಾಸ್ತರ್ ಅಟ್ಟೆ ಅಂತಾರ, ಕಲಾವಿದ ಅನ್ನಲ್ಲ ಅವ.
ಹೌದು ಹೌದಾ?
ಇರ್ಲಿ, ಯಾಕಂತ ಕೇಳಿದ್ರ ನೀ ತಿಳ್ಕೊಂಡಂಗ ಬರೇ ಸರಳ ಇಲ್ಲ, ಅದು ಮಾಡಿ ತೋರ್ಸೋದು ಬಹಳ ಕಠಿಣ ಅದ.
ಹಾ, ಯಾಕ್ರಿಪ್ಪ?
ಯಾಕಂತ ಕೇಳಿದ್ರ ವಿಷಯ ನಡೆದೈತೆ ನಮಗ ನಿಮಗ.
ಹೌದು ಹೌದು, ವಿಷಯ ನಡೆದದ್ರಿಪ್ಪ
ಸತ್ ಭಕ್ತಿ ಶ್ರೇಷ್ಠ ಏನ ಸತ್ ಸಂಘ ಶ್ರೇಷ್ಠ
ಅನ್ನುವಂಥದ್ದು ನಡೆದಾದ.
ಆದ ಪಳ್ಯದೊಳಗ ಒಂದು ಮಾತು ಹೇಳಿದ್ದೇನ.
ಏನ್ ಹೇಳಿದ್ರಿಪ್ಪ ಮಾತ?
ವಾಲೆ ಪೋಲೆ ಹೋಗಿ ವಾಲ್ಮೀಕಿ ಮಹರ್ಷಿಯಾಗಿ ರಾಮಾಯಣ ಮಹಾಭಾರತ ಏನ್ ಮಾಡ್ದ, ರಾಮಾಯಣ ಬರೆದಿಟ್ಟ ವಾಲೆ ಪೋಲೆ ಎದುರು ದಶದಿಂದ ನಾರದ ಒಂದು ಆ ದರ್ಶನದಿಂದ ಅವ್ರ ಸಂಘ ಮಾಡೋದ್ರಿಂದ ಮುಂದೇನಪ್ಪಾ ಅಂತಂದ್ರ ರಾಮ ನಾಮ ನೋಡುದೇನಪ್ಪಾ ಅಂತಂದ್ರ ವಾಲೆ ಪೋಲೆ ಹೋಗಿ ಆ ವಾಲ್ಮೀಕಿ ಆಗ್ಯಾನ ಅಂತ ನಾ ಹೇಳಿದ್ನಿ.
ಸಂಘ ಮಾಡಿದಕ್ಕಾಗಿ
ಸಂಘ ಮಾಡೋದಕ್ಕಾಗಿ ನಾ ಆಗ್ಯಾನ ನಾ ಅಂದ ಕಾಲಕ್ಕ ಪುಂಡ್ಲಿಕನ್ನ ಹೇಳ್ದ, ನಮ್ ಗಟ್ಟಿ ಸರ್ ಅವರು ಹೇಳಿದ್ರು.
ಏನ್ ಹೇಳ್ತಾರಿಪ್ಪ?
ಸಂಘ ಮಾಡ್ಯಾನ ಕರೆ, ಆದ್ರ ಹೆಂಡ್ರ ಜೋಡಿ ಸಂಘ ಮಾಡಿದ, ಮಕ್ಕಳ ಜೋಡಿ ಸಂಘ ಇತ್ತ ಕರೆ, ಆದ್ರ ಅವನಿಗೆ ಅಲ್ಲಿ ಯಾಕೆ ಮುಕ್ತಿ ಆಗ್ಲಿಲ್ಲ ಅಂತ ಕೇಳ್ತಾನ.
ಮಾಡ್ಯಾನ ಕರೆ. ಹೌದಾ ಹುಲಿ?
ಏ ಪುಳ್ಳಿಕನ, ನೀನು తెలిಯದ ಒಲಿಯದ
ಏನ್ ಚಾಂದ್ ಬಗೋಣಿಗಿನ ಅದು
ವಿಷಯ ಏನಿಟ್ಟಾರ? ಸತ್ಯ ಸಂಘ ಶ್ರೇಷ್ಠ ಏನ ಸತ್ ಭಕ್ತಿ ಐತಿ. ಎಂಟ್ರ ಜೋಡಿ ಮಕ್ಕಳ ಜೋಡಿ ಕೂಡ ಸತ್ಸಂಗ ತರ ಅದಕ್ಕ.
ಏನಂತಪ್ಪ ಹುಡುಗಾಟಿಗೆ?
ಸತ್ಯ ಅಂದ್ರೆ ಏನು, ಸಂಘ ಅಂದ್ರೆ ಏನು, ಅದರ ಅರ್ಥ ಗೊತ್ತೈತೆ ನಿನಗ?
ಅವ್ರು ತಿಳ್ಕೊಂಡ್ರೇನು? ಅದು ಏನು ಗೊತ್ತಿಲ್ಲಪ್ಪ ಅವರಿಗೆ.
ಬರೇ ಹೆಂಡ್ರ ಜೋಡಿ ಕೂಡ ಸಂಘ ಐತಂತ ಇವ ತಿಳ್ಕೊಂಡಾನ.
ಅಲ್ಲೇ ಇದಾರೆ ಇವರು.
ಹೆಂಡ್ರ ಜೋಡಿ ಕೂಡಿ ಸಂಸಾರ ಮಾಡೋದಕ್ಕ ಸಂಘ ಅನ್ನಂಗಿಲ್ಲ.
ಹಾ ಹಾ,
ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕೋ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯಾತಕೋ. ಅಲ್ಲಪ್ಪ, ಸತ್ಯವಂತರ ಸಂಘವಿರಲು ತೀರ್ಥವ್ಯಾಪಕೋ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯಾತಕೋ ಅಂತೇಳಿ ಹನ್ನೆರಡನೇ ಶತಮಾನದೊಳಗೆ ಆಗಾಗಿರ್ತಕ್ಕಂಥ ಶ್ರೇಷ್ಠ ವಚನಕಾರಾಗಿರ್ತಕ್ಕಂಥ ಅಣ್ಣ ಬಸವಣ್ಣವರು ಸಾರಿ ಸಾರಿ ಯಾರು ಸಾರಿ ಯಾರು ಕನಕ ಭಕ್ತ ಕನಕದಾಸರು ಸಾರಿ ಸಾರಿ ಹೇಳಿರ್ತಕ್ಕಂಥ ಮಾತೈತಿ.
ಯಾರಿಪ್ಪ? ಹೌದಾ?
ಸಮಾಧಾನ ಬರ್ಲಿಪ್ಪ.
ಯಾಕಂತ ಕೇಳಿದ್ರ ಮೊದಲ ಸಂಘ ಬೇಕು. ನೀ ಬೇಕಾದ ದರ್ಶನ ಮಾಡಿ ಬೇಕಾದ ಮಾಡ್ತಾರೆ, ನಿನ್ನ ಹತ್ತಕ್ಕೆ ಸಂಘ ಐತಿತ್ತು ಅಂದ್ರೆ ನಿನ್ನ ಹತ್ತಕ್ಕೆ ಎಲ್ಲಿ ಭಕ್ತಿ ಹುಡ್ತಿತ್ತು?
ಸಂಘ ಬೇಕು. ಎಲ್ಲಿ ಬರ್ತಿತ್ತು ಅಂದ್ರೆ ಸಂಘ ಬೇಕಪ್ಪ.
ನಿನಗ ಅದಕ್ಕೆ ಹೇಳಿ ನಾ ಸಂಘದಾಗ ಬರಬೇಡ ಅಂತ ಹೇಳಿನಿ.
ಹಾ
ನಿನ್ನ ಹತ್ತಕ್ಕ ಸಂಖ್ಯೆ ಮಾಡಿದ್ ನಾವು ಅಲೆ ಪೋಲೆ ಅಂದ್ರ ನಿನ್ನ ಹತ್ತಕ್ಕ ಭಕ್ತಿ ಎಲ್ಲಿಂದ ಬರ್ತಿತ್ತು? ನೀ ಮುಕ್ತಿಯಲ್ಲಿ ಎಲ್ಲಿ ಹೋಗ್ತಿದ್ದೆ ಅದು ಹೇಳ ನನಗ.
ಹಾ ದಡಕ್ಕೆನ ಎಲ್ಲಿ ಮೂಡ್ತಿದ್ದೀನಿ ಅಂತ
ಹೇಳಿದವರು ಮುತ್ತ ಮಾಳಿಂಗ್ರ ಗುರು ಬೀರ್ದವ್ರು ಸೇವಾ ಮಾಡ ಬೀರಪ್ಪನಂತಕ್ ಹೋಗಿ ಭಕ್ತಿ ಮಾಡ್ಯಾನ, ಸೇವಾ ಮಾಡ್ಯಾನ, ಸಂಘ ಮಾಡ್ಯಾನ. ಸಂಘ ಮಾಡದಲ್ಲಿ ಅವನಿಗೇನಪ್ಪ ಅಂತಾರ, ಕಾಡಬಾರ್ದು ಕಾಡ್ದ, ಬೇಡಬಾರ್ದು ಬೇಡ್ದ, ಆಟ ಕೂಲಿ ಮರಿ ಊಟ ಕೂಲಿಗಿನ ಬೇಡ್ದ. ಮುತ್ಯ ಮಾಳಿಂಗ್ರ ಅವಾಗ ತಂದ ಸೇವಾ ಮಾಡ್ದ, ಕೈಲಾಸ ಹೋಮದ ಹೋಗಿತ್ತು. ಅವಾಗ ಶಿವ ಪಾರ್ವತಿಯರು ಬಂದು ಅವನಿಗೆ ಮುಂಡಾ ಸಾಯಾರಿ ಮಾಡ್ಯಾರ ಪುಡ್ಲಿಕ್ಕನ.
ಹಾ
ಅದಕ್ಕಿಂತ ಮೊದಲೇ ಯಾವ ತಪ್ಪಲ್ಲಿ ಮರಿಗಳಿಗೆ ತಾಯಿಯಾಗಿ ಏನ್ ಮಾಡ್ತಿದ, ಆಡಿಸ್ತಿದ, ಮೊಳಕಾಲಿಗೆ ಹಾಕ್ತಿದ್ದ ಉಡುಕು ಮರಿಗಳು. ಅವಾಗೆ ಮಾಳಿಂಗರಾಯ ಹೊರ ಕೊಟ್ಟಾವ.
ಏನಂತ
ಏನು ಪಲ್ಲಕ್ಕಿ ಪದವಿ ಬರ್ಲಿ ನಿನಗೆ, ನೆಲ್ಲಕ್ಕೆ ಬಾಧೆಯಲ್ಲಿ ಮಾಳಪ್ಪ ವರ್ಷಕ್ಕೂ ಮರ್ಸ ದೀಪಾವಳಿಗೆ ನಿನಗೆ ಮುಂದೆ ಮುಂಡಾಸ್ ಬೈ ಬರ್ಲಿ ಅಂತೇಳಿ ಅವಾಗ ತಪ್ಪಲ್ಲಿ ಮರಿಗಳು ಅವಾಗೆ ಹೊರ ಕೊಟ್ಟವ. ಅವಾಗ ಏನಿದ್ದಾವ ಭಕ್ತಿ ಮಾಡ್ತಿದ್ದೇನು?
ಅವಾಗೆಲ್ಲ ಮಾಡ್ತಿದ್ದ ಭಕ್ತಿ?
ಆ ತಪ್ಪಲಿ ಮರಿಗಳೇ ಕೊಟ್ಟ ವರ ಅವನಿಗೆ ಮೊದಲು ಮಾಳಪ್ಪ ಪರಮಾತ್ಮ ಕುಡುಕಿತ್ತು ಮೊದಲೇ ಕೊಟ್ಟವ.
ಹೌದಾ?
ಇದು ಈ ಕಡೆ ಭಕ್ತಿ ಮಾಡೋದಕ್ಕಾಗಿ ಮುಕ್ತಿ ಪಡ್ಕೊಂಡಂತ ನೀ ಹೇಳಕತ್ತಿದಿ.
ಹೌದಾ?
ಪುಣ್ಯಕ್ಕನ ಒಂದು ಮಾತು ಹೇಳ್ತೀನಿ, ಬೇಕಾದಂತದ ಕೆಲಸ ಮಾಡೋ ಮೊದಲ ಸಂಘ ಬೇಕು.
ಹೌದು ಹೌದು, ಬೇಕಾದ ಮಾಡು.
ಅಂತವ್ರ ಸಂಘ ಬೇಕು, ಒಳ್ಳೆಯವ್ರ ಸಂಘ ಬೇಕು, ಸಾಧುರ ಸಂಘ ಬೇಕು, ಸತ್ಪುರುಷರ ಸಂಘ ಬೇಕು.
ಹಾ
ಯಾಕಂತ ಕೇಳ ಮಹಾಂತರ ಸಂಘ ಬೇಕು, ಶರಣರ ಸಂತರ ಸಂಘ ಆಯ್ತಪ್ಪ ಅಂತಂದ್ರ ನೀ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಲಕ್ಕ ದಾರಿ ಸಿಗ್ತೈತಿ.
ಎಲ್ಲಿಕಂದ್ರೆ ಸಿಗಂಗಿಲ್ಲ.
ತಂದಿತ್ತೀವ ಶಿವಪ್ಪ ತಾಯಿ ಕಾಶಿಬಾಯಿ ಪುಣ್ಯ ಗರ್ಭದೊಳಗೆ ಹುಟ್ಟಿ ಬಂದು ಯಾವ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕ ಕಣ್ಣಿಮೆರಿಗೆ ಒಳಗ ಮುಗಳಕೋಡಿ ಎಲ್ಲಪ್ಪ ಮುತ್ಯ, ಮುಗಳಕೋಡಿ ಎಲ್ಲಪ್ಪ ಮುತ್ಯ ಒಂದು ಬಿಟ್ಟು ಎರಡು ಹೆಂಡ್ರನಾದ.
ಹಾ ಹಾ ಯಾರು? ಹೌದು ಹೌದಾ? ಹೌದಾ?
ಹೆಂಡ್ರನಾದ್ರೂ ಕೂಡ ಈ ಸಂಸಾರದಾಗ ಸುಖ ಇಲ್ಲ ಅಂತ ತಿಳ್ಕೊಂಡು ಎಲ್ಲಿ ಹೋದಂತ ಕೇಳಿದ್ರೆ ಲಚ್ಚಾಡಿ ಸಿದ್ಧಲಿಂಗ ಮುತ್ತನಂತ ಹೋಗ್ಯಪ್ಪ, ನನಗೆ ನಿನ್ನ ಆಶೀರ್ವಾದ ಬೇಕು, ನಿನ್ನ ಗುರುದೀಕ್ಷೆ ಬೇಕಂತ ಹೇಳಿ ಕೇಳಿದ ಕಾಲಕ್ಕ ಅವಾಗ ಸಿದ್ಧಲಿಂಗ ಮತ್ತೆ ಹೇಳ್ತಾನ, ಮಗನ ನಿನಗೆ ಬರೋಣ ಬರೋಣ ಲಿಂಗ ದೀಕ್ಷೆ ಕೊಡ್ಲಾಕಿದನು, ಇದು ಬೆಲ್ಲಲ್ಲ, ಇಲ್ಲಿ ನಿನಗ ಮೂರು ಮೊಳ ತೆಗ ತೆಗೆದ ನಿನಗ ಮಣ್ಣಾಗ ಮುಚ್ತೀನಿ ಅಂತ ತಿಳ್ಕೊಂಡು ಮೂರ್ ದಿವಸ ಮೂರು ಮೊಳ ತೆಗ ತೆಗೆದ ಮಣ್ಣಾಗ ಮುಚ್ಚದಾಕ್ರ ಅವಾಗ ಎದ್ದು ಬಂದ ನಿನಗೆ ದೀಕ್ಷೆ ಕೊಡ್ತೀನಿ, ಸಾಕ್ತಂದ್ರ ಮನ ಕೊಡ್ತೀನಿ ಅಂತ ಹೇಳಿದ ಮುಗುಳ್ಕೊಡಿ ಎಲ್ಲಪ್ಪ ಮುತ್ಯಾಗ.
ಕೇಳಿದಾಗ ಹಾ ಹಾ ಹೌದು ಹೌದು.
ಯಾಕಾಗಲ್ಲತ್ತೆ ಮಣ್ಣಾಗ ಮುಚ್ಚದಾಕ್ರ ಮುಗುಳ್ಕೊಡಿ ಎಲ್ಲಪ್ಪ ಮುತ್ಯಾಗ ಏನ್ ಮಾಡ್ದತ್ತ ಕೇಳಿ ಮೂರ್ ದಿವಸ ಮಣ್ಣಾಗ ಮುಚ್ಚಿದ್ರು ಹೆಂಗ ಮುಕ್ಕುತ್ತಿದ ಹಂಗೆ ಎದ್ದು ಬಂದ. ಅವಾಗ ಏನಪ್ಪ ಅಂತಂದ್ರ ಲಿಂಗ ದೀಕ್ಷೆ ಕೊಟ್ಟು ಎಲ್ಲಿ ಹೊತ್ತು ಮುಳುಗ್ತದ ಅಲ್ಲಿ ನಿನಗೆ ಹೋಗಿ ಆ ಹೋಗಿ ನೀ ಮುಕ್ತಿ ಹೋಗಿ ನಿನ್ನ ಜಾಗ ಮಾಡು ಮೆಟ್ಟ ಮಾಡೋ ಕಾಲಕ್ಕ ಅವಾಗ ಇದೇ ರಾಯಬಾಗ ತಾಲೂಕ ಪುಣ್ಯ ಪಾವನ ಕ್ಷೇತ್ರ ಮುಗುಳ್ಕೋಡಕ್ಕೆ ಬಂದು ಹೊತ್ತು ಮುಳುಗ್ತು.
ಹೌದಾ?
ಅವಾಗ ಏನಪ್ಪ ಅಂತಾರೆ ಪುಣ್ಯ ಕ್ಷೇತ್ರ ಮುಗುಳ್ಕೋಡಕ್ಕೆ ಭೂ ಕೈಲಾಸ ಆಗಿ ಹೋಯ್ತು.
ಹೌದಾ?
ಅದಕ್ಕೆ ಹೇಳ್ರಿ ಸರ, ಗುರುವಿನ ಗುಣ ನನಗುವ ತನಕ, ಗುರುವಿನ ಗುಣ ಆಗುವ ತನಕ ದೊರೆಯದಲ್ಲ ಮುಕ್ತಿ, ದೊರೆಯದಲ್ಲ ಮುಕ್ತಿ ಮಾಡಲಿ ಗುರುನಾಥನ ಭಕ್ತಿ, ದೊರೆಯದಲ್ಲ ಮುಕ್ತಿ ಮಾಡಲಿ ಗುರುನಾಥನ ಭಕ್ತಿ.
ಏನ್ ಹೇಳಿದ್ರು? ಯಾಕಂತ ಕೇಳಿದ್ರೆ ಗುರುವಿನ ಸಂಗ ಮಾಡ್ದ, ಹೋಗಿ ಗುರುವಿಗೆ ಹೋಗಿ ಪಾದೆಗೆ ಬಿದ್ದ, ಯಪ್ಪ ನನಗ ದರ್ಶನ ಕೊಟ್ಟು ಮುಕ್ತಿ ಮಾಡಂತ ಕಾಲಕ್ಕೆ ಗುರುವಿನ ಸಂಘ ಆಯ್ತು.
ಹೌದಾ? ಹೌದಾ?
ಅವಾಗ ಏನಪ್ಪಾ ಅಂತಾರ, ಮುಗಳಖೋಡ ಎಲ್ಲಪ್ಪ ಮತ್ತೆ ಮುಕ್ತಿ ಮಂದಿರ ಮಾಡಿ ಸದ್ಯ ನಾಳೆ ಇಪ್ಪತ್ತಾರಕ್ಕೆ ಇಪ್ಪತ್ತೈದಕ್ಕೆ ಜಾತ್ರೆ ಐತಿ. ಯಾಕ್ರಿ ಸರ್?
ಹೌದಾ?
ಅಂತ ಪುಣ್ಯ ಪಾವನ ಕ್ಷೇತ್ರ ಮಾಡಿಟ್ಟ ಕಲಿಯುಗದಾಗ ಏನಪ್ಪಾ ಅಂತಾರ ಭೂ ಕೈಲಾಸ ಮಾಡಿಟ್ಟ ಮುಗಳಖೋಡ ಎಲ್ಲಪ್ಪ ಮತ್ತೆ ಎದ್ರ ದೇಶದಿಂದ ನಡೆದಾಡ ದೇವರಾಗ ಹೋದ, ಕಣ್ಣಿಗೆ ಕಾಣ ದೇವರಾಗ ಹೋದ.
ಹೌದಾ?
ಈ ಸದ್ಯ ಏನಪ್ಪಾ ಅಂತಂದ್ರ ಆ ಆ ಇರ್ತಕ್ಕಂತ ಮಠದಾಗ ಇರ್ತಕ್ಕಂತ ಗಾಡಿಗೆ ಇನ್ನಾದ್ರೂ ಕೂಡ ಡೀಸೆಲ್ ಹಾಕ್ತಾರ.
ಹೌದಾ?
ಒಳ್ಳೆ ಗುರುವಿನ ಸಂಘದಿಂದ
ಇದು ಸಂಘ ಮಾಡಿದಕ್ಕಾಗಿ.
ಸಂಘ ಮಾಡೋದಕ್ಕಾಗಿ.
ಹೌದ್.
ಯಾಕಂತ ಕೇಳಿ ಇನ್ನೊಂದು ಮಾತು ಹೇಳಿದ್ರಿ ನೀವೆಲ್ಲಾರು, ಭಕ್ತಿ ಬಹಳ ಶ್ರೇಷ್ಠ ಐತಿ, ಭಕ್ತಿಯಿಂದ ಎಲ್ಲಾನು ಶಕ್ತಿ ಐತಿ ಅಂತ ಹೇಳಿದ್ರಿ.
ಏನ್ ಹೇಳ್ತಾರಪ್ಪ? ಹಾ,
ತಂದೆ ಮುದ್ದು ಗೌಡ, ತಾಯಿ ಸುಗ್ಲಾದೇವಿ ಸೊನ್ನಲಿಗೆ ಒಳಗಿದ್ರು.
ಹೌದ್ ಹೌದು ಇದ್ರು.
ಹನ್ನೆರಡು ದೇವರಿಗೆ ಹರಕೆ ಹೊತ್ತಿದ್ರು ಅವರು, ಹನ್ನೆರಡು ದೇವರಿಗೆ ಭಕ್ತಿ ಮಾಡಿದ್ರು ಅವರು.
ಹಾ ಹಾ ಹೌದ್
ಎಷ್ಟೋ ದೇವರಿಗೆ ಎಪ್ಪತ್ತು ವರ್ಷ ದೇವರಲ್ಲಿ ದುಡ್ಕೊಂಡಿದ್ರು, ಭಕ್ತಿ ಮಾಡಿರ್ತಾರೆ. ಆ ಸೊನ್ನಲಿಗೆ ಒಳಗ ಸುಗ್ಲಾದೇವಿಗೆ ಮತ್ತು ಆ ಒಂದು ಮುದ್ದುಗೌಡ ಮಕ್ಕಳಾಗದಿತ್ತಲ್ಲ, ಆಗಿತ್ತಲ್ಲ.
ಹೌದ್ ಹೌದು ಆಗಿದಿಲ್ಲ.
ಅವಾಗ ನನ್ನಪ್ಪ ಜಗದ್ಗುರು ರೇವಣ ಸಿದ್ಧ ಸಂಚಾರ ಮಾಡುತ್ತ ಎಲ್ಲಿಗೆ ಬಂದ? ಸೊನ್ನಲಿಗೆ ಬಂದ.
ಹೌದು ಹೌದು ಬಂದ ಕಾಲಕ್ಕೆ ಏನಾಗ್ತದಪ್ಪ ಅಲ್ಲಿ?
ಸೊನ್ನಲಿಗೆ ಬಂದ ಮೇಲೆ ಮನೆ ಮುಂದೆ ನಿಂತು ಭಿಕ್ಷಾಂದೇಯಿ ಅಂದ ಕಾಲಕ್ಕ ಅವಾಗ ತಾಯಿ ಮುಗ್ಲಾದೇವಿ ಏನ್ ಮಾಡ್ತಾ ಅಂತ ಕೇಳಿದ್ರ, ಮನೆಯಾಗಿರ್ತಕ್ಕಂತ ಅಕ್ಕಿ ತಂದು ಏನಪ್ಪಾ ಅಂತಂದ್ರ ಧಾನ್ಯಗಳನ್ನು ತಂದು ದಾನ ಮಾಡುವಂತ ಟೈಮ್ದೊಳಗ ಅವಾಗ ಆ ತಾಯಿ ಗರ್ಭ ಮುಟ್ಟಿ ಹೇಳ್ತಾನ, ತಾಯಿ ನಿನ್ನ ಹೊಟ್ಟಿನ ಜಗ ಬೆಳಗುವಂತ ಮಗ ಹುಟ್ಟಿ ಬರವದಾನ, ಧರ್ಮ ಉದ್ಧಾರ ಮಾಡುವಂತ ಮಗ ಹುಟ್ಟಿ ಬರವದಾನ, ಆ ನೀ ಏನು ಚಿಂತೆ ಮಾಡ್ಲಕ್ ಹೋಗ್ಬೇಡತ್ತೆ.
ಹಾ ಹಾ ಹೌದ್ ಹೌದು. ಏನಂತ ಹೇಳ್ತಾನ? ಹೌದಾ?
ತಾಯಿ ಗರ್ಭ ಮುಟ್ಟಿ ನಮಸ್ಕಾರ ಮಾಡ್ದಕ್ರ ಆ ಶುಕ್ಲಾದೇವಿ ಹೇಳ್ತಾ, ಯಪ್ಪ ಎಷ್ಟೋ ದೇವ್ರಿಗೆ ಹರಕೆ ಹೊತ್ತೀನಿ, ಎಷ್ಟೋ ದೇವ್ರಿಗೆ ಭಕ್ತಿ ಮಾಡೀನಿ, ಎಪ್ಪತ್ತು ವರ್ಷ ವಯಸ್ಸಾಗೈತಿ, ನನಗಂಗ ಮಕ್ಕಳಾತ ಓತಂದ ಕಾಲಕ್ಕ.
ಹೌದಾ? ಹೌದು ಹೌದು ಮಾಡೀನಿ. ಅರೇ
ಅವಾಗ ಹೇಳ್ತಾನ ತಾಯಿ, ಶರಣರಾಡಿರ್ತಕ್ಕಂಥ ಮಾತ, ಶರಣಾಡಿರ್ತಕ್ಕಂಥ ವಾಕ್ಯ ಎಂದೂ ವಿಷಯವಾಗಿಲ್ಲ, ಚಿಂತೆ ಮಾಡ್ಲಿಕ್ಕೆ ಹೋಗಬೇಡ ಅಂದ ಕಾಲಕ್ಕ.
ಹೌದ್
ಅವಾಗ ಏನು ಮಾಡ್ದ ಅಂತ ಕೇಳಿದ್ರ, ಆ ನೀಡಿರ್ತಕ್ಕಂಥ ಧಾನ್ಯವನ್ನು ತಗೊಂಡು ಹಳ್ಳು ಹೋದ. ಮುಂದೇನಪ್ಪ ಅಂತಂದ್ರ ನವಮಾಸ ನವದಿನ ತುಂಬದ ಮ್ಯಾಲ ಸೊನ್ನಲಿಗೆ ಸಿದ್ದರಾಮ ಹುಟ್ಟಿ ಬಂದಾನ.
ಹೌದು.
ಅಲ್ಲಿ ಭಕ್ತಿ ಶ್ರೇಷ್ಠ ಇತ್ತಪ್ಪ ಅಂತಂದ್ರ
ಆ ಭಕ್ತಿ ಶ್ರೇಷ್ಠ ಇತ್ತಂದ್ರ
ಎಷ್ಟೋ ದೇವ್ರಿಗೆ ಹರಕೆ ಹೊತ್ತಿದ್ರ ಕರೆ ಸೊನ್ನಲಿಗೆ ಸಿದ್ದರಾಮ ಹುಟ್ಟಿ ಬರ್ಬೇಕಾಗಿತ್ತು. ಹುಟ್ಟಬೇಕಾಗಿತ್ತಂದ್ರ ಏನು ರೇವಣ ಸಿದ್ಧನ ಸಂಘದಿಂದ ಹುಟ್ಟಾಯ್ತು, ಏನು ನಿಮ್ಮ
ಭಕ್ತಿಯಿಂದ ಹುಟ್ಟ್ಯಾದು.
ಭಕ್ತಿದಿಂದ ಹುಟ್ಟ್ಯಾದು?
ಹಾ ಹೇಳ್ರಲ್ಲ.
ಯಾಕಂತ ಕೇಳ, ಅಲ್ಲಿ ಜಗದ್ಗುರು ರೇವಣ ಸಿದ್ಧ ಸಂಚಾರ ಮಾಡ್ಕೊತ ಬಂದು ಸುಗ್ಗಲಾದೇವಿಗೆ ದರ್ಶನ ಕೊಟ್ಟ ಸಂಘ ಐತ ಅವ್ರದಲ್ಲಿ.
ಹೌದ್ ಹೌದ್ ಹೌದಿಪ್ಪ.
ಅವಾಗೇನಪ್ಪಾ ಅಂತಂದ್ರ ಆಕೆನ ಗರ್ಭ ಮುಟ್ಟಿ ನಮಸ್ಕಾರ ಮಾಡ್ದಕ್ರ ಸೊನ್ನಲಿಗೆ ಸಿದ್ದರಾಮ ಹುಟ್ಟಿ ಬಂದಾನ. ಇಲ್ಲೇ ಏನಪ್ಪಾ ಅಂತಂದ್ರ ಅವನ ಹೆಸರು ಭೂಮಿ ತಲೆ ಮ್ಯಾಗ ಉಳ್ದೈತಿ.
ಉಳ್ದಾದ್ರಿಪ್ಪ, ಉಳ್ದಾದ.
ಮನುಷ್ಯನಂತೆ ಬೇಕಾದ ಕಾಯಕ ಮಾಡು, ಮೊದಲು ಸಂಘ ಬೇಕು.
ಸಂಘ ಬೇಕಲ್ರಿ, ನಡೆಯಂಗಿಲ್ಲ.
ಸಂಘ ಇರ್ಲಾರ್ದೆ ಕೆಲಸ ಆಗಂಗಿಲ್ಲ ಅನ್ನುವಂತ ಮಾತನ್ನ ಹೇಳಿ ಯಾಕಂತ ಕೇಳಿದ್ರ ಇವತ್ತು ಒಂದು ಚಪ್ಪಾಳೆ ಆಗ್ಬೇಕಾಗಿತ್ತ ಅಂತಂದ್ರ ಆ ಒಮ್ಮೆ ಚಪ್ಪಾಳೆ ಆತಂದ್ರ ಎರಡು
ಹೇಳಿ ಹೇಳಿ. ಹಾ, ಇಲ್ಲಪ್ಪ, ಎರಡಕ್ಕೂ ಸಂಘ ಬೇಕಲ್ಲ ಅವಕ್ಕ.
ಒಂದ್ ಮಾತು ಹೇಳೋದೈತಿ, ಗುರುವಿನ ಸಂಘ ಆಯ್ತಂದ್ರ ಹೆಂಗ ಆಕೈತಿ?
ಏನಪ್ಪ? ಹಾ, ಗುರುವಿನ ಸಂಘ ಅಂದ್ರೆ ಹೆಂಗಾಗ್ತದಪ್ಪ?
ಒಂದು ಚರಿಗೆನ ನೀರ್ ತಂದು ಕೇಶಂದ್ರ
ಹಾ ಹಾ, ಒಂದ್ ಸರಿಯಾಗಿ ನೀರ್ ತಂದು ಕಳ್ಸಿದ್ರ
ನಾವು ಕಾಲ ಮ್ಯಾಗ ಹಾಕೊಂಡೇವಂದ್ರ ನೀರ್ ಏನಾಕಾವ?
ಏನಕ್ಕಪ್ಪ? ತಳ ಹೊರಬೇಕಾವು.
ಬಚ್ಚಲ್ ನೀರ್ ಹಾಕಾವ.
ಹೌದ್.
ಅದೇ ನೀರು ಒಯ್ದು ಗುರುವಿನ ಪಾದ ಮ್ಯಾಗ ಹಾಕದೆ ಅಂದ್ರೆ ಏನಾಕಾವ?
ತೀರ್ಥಕ್ಕಾವು.
ಪಾದೋದಕ್ಕಾಗ್ತಾವ.
ಹೌದ್.
ಇಲ್ಲಿ ಏನಾಯ್ತು, ಗುರುವಿನ ಸತ್ಯವಂತರ ಸಂಘ ಮಾಡ್ದೇವಪ್ಪ ಅಂತಂದ್ರ ಅದೇ ನೀರ ಈ ಕಡೆ ಬಚ್ಚಲ್ ನೀರಾಗೈತಿ. ಅದೇ ಗುರುವಿನ ಪಾದ ಸಂಘ ಆಯ್ತಪ್ಪ ಅಂತಂದ್ರ ಪಾದೋದಕ್ಕಾಕೈತಿ. ಅದೇ ನಮ್ಮ ತಲೆ ಮ್ಯಾಗ ಹಾಕೊಂಡೆ ಅಂದ್ರ ಬಚ್ಚಲ್ ನೀರ್ ಹಾಕಾವ.
ಹೌದ್.
ಅದೇ ಗುರುವಿನ ತಲೆ ಮ್ಯಾಗ ಒಯ್ದು ನೀರ್ ಹಾಕದೇವಪ್ಪ ಅಂತಂದ್ರ ಅದು ಏನಾಕೈತಿ?
ಏನಕ್ಕದಪ್ಪ?
ನಿನಗ್ ಗೊತ್ತಿಲ್ಲ ಮಗನ.
ನಮ್ಮ ಅಲ್ಲಕ್ ಬರಂಗಿಲ್ಲ ಅದು.
ಯಾಕಂತ ಕೇಳಿದ್ರ ತೀರ್ಥ ಆಕೈತಿ. ಒಂದು ಬಾಳೆಹಣ್ಣು ತಗೋನಿ, ಒಂದು ಬಾಳೆಹಣ್ಣ ನೀ ಒಯ್ದು ಮನ್ಯಾಗ ತಿನ್ನಕರೆ ಬಾಳೆಹಣ್ಣೆ ಇರ್ತಾರ.
ಹೌದ್. ಬಾಳೆಹಣ್ಣು ಇರ್ತಾರಪ್ಪ ಮನ್ಯಾಗ ತಿಂದ್ರು
ಅದೇ ಒಯ್ದು ಗಟ್ಟಿಗೆ ಮ್ಯಾಗ ಇಟ್ಟ ತಂದಪ್ಪ ಅಂತಂದ್ರ
ಪ್ರಸಾದ ಹತ್ತಾರು. ಅದಕ್ಕೆ ಅದಕ್ಕೆ ಬಹಳ ಫರಕ್.
ಸಂಘ ಗುರುವಿನ ಸಂಘ ಮಾಡಿದಪ್ಪ ಅಂತಂದ್ರ ಅದು ಬಾಳೆಕಾಯಿ ಹೋಗಿ ಪ್ರಸಾದ ಆಕೈತಿ.
ಹಾ, ಸಂಘ ಬೇಕಲ್ಲ ಅಲ್ಲಿ. ಹೌದಾ?
ಹಂಗ ನಿನಗ ಮುಕ್ತಿ ಆಗ್ಬೇಕಾಗಿತ್ತಪ್ಪ ಅಂತಂದ್ರ, ನೀ ಹೋಗಿ ಮುಕ್ತಿ ಮಂದಿರಕ್ಕೆ ಮುಟ್ಟಬೇಕಾಗಿತ್ತಪ್ಪ ಅಂತಂದ್ರ ನಿನಗೊಬ್ಬ ಗುರುವಿನ ಗುಳ್ಳು ಕಟ್ಟಿಕೊಂಡು ನೀವೊಬ್ಬ ಗುರುವಿನ ಸಂಘ ಮಾಡ್ದಾಕ್ರೆ ನಿನಗ ಮುಕ್ತಿ ಹೊಂದರಕ್ಕೆ ಬರ್ತೈತಿ.
ಹಾ,
ಹೊರತಾಗಿ ಭಕ್ತಿ ಮಾಡಿದ್ರೆ ಮುಕ್ತಿ ಆಗ್ತದ ಅನ್ನುವಂತ ತಲೆ ಅಂತ ತೆಗೆದು.
ಹೌದು, ಗುರುವಿನ ಸಂಘ ಮಾಡಿ ಅಂತ ಹೇಳಿ ಹಾಡಕ್ ಬಂದೀನಿ.
ಯಾಕಂತ ಕೇಳಿದ್ರ ಮೊದಲು ಸಂಘ ಬೇಕನ್ನುವಂತ ಮಾತನ್ನ ಹೇಳಿ ಈಗ ಬಾಳ್ ಮಾತಾಡಲಾರ್ದೆ
ಹಾ, ಹೇಳಿ ಹೇಳಿ ನಾಲ್ಕು ನುಡಿ ಚಾಲ ಹಾಡಿ ಕಿಸಿ.
ಆ, ನಾಲ್ಕು ನುಡಿ ಚಾಲ ಹಾಡಿ ಆ ಮಂಗಳಾರತಿ ಮಾಡೋಣ.
ಹೌದು, Okay okay.